ಐರನ್ ಡೆಫಿಷಿಯನ್ಸಿ ಇರೋದು, ನಮ್ಮ ಮೈಯಲ್ಲಿ ರಕ್ತ ಇಲ್ಲಪ್ಪ, ಪುಟ್ಟ ಪುಟ್ಟ ಮಕ್ಕಳಿಗೆಲ್ಲ ಐರನ್ ಡೆಫಿಷಿಯನ್ಸಿ ಇರುತ್ತೆ, ಅಂಥವ್ರು ಪಾಲಕ್ ಸೊಪ್ಪು ಕೊಟ್ಟರೆ ತಿನ್ನಲ್ಲ. ಸೊ ಈ ಥರ ಒಂದು ಯಮ್ಮಿಯಾಗಿ ಡೆಲಿಷಿಯಸ್ ಆಗಿ ಉದುರುದ್ರಾಗಿರೋ ಬಿಸಿ ಬಿಸಿಯಾಗಿರೋ ಒಂದು ರೆಸಿಪಿ ಮಾಡಿಕೊಡಿ, ಡೆಫಿನೆಟಾಗಿ ಅವ್ರು ತಿಂದೇ ತಿಂತಾರೆ. ಅವ್ರಿಗೆಲ್ಲೂ ಗೊತ್ತಾಗಲ್ಲ ಇದರಲ್ಲಿ ನಾವು ಪಾಲಕ್ ಸೊಪ್ಪು ಆ್ಯಡ್ ಮಾಡಿದ್ದೀವಿ ಅಂತ. Welcome to Hema Nagaraj Vlogs. ನಾನು ಹೇಮಾ. ಎಷ್ಟು ಉದುರುದ್ರಾಗಿದೆ ಅಂತ ನೋಡಿ, ಒಂದು ಸಲ ಕ್ಲೋಸಪ್ ವ್ಯೂ ನೋಡಿಬಿಟ್ಟು ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಇಲ್ಲಿ ನಾನು ಪಾಲಕ್ ರೈಸ್ ಬಾತ್ ಮಾಡ್ತಾಯಿದ್ದೀನಿ. ಕೇವಲ 10 ನಿಮಿಷದಲ್ಲಿ ಆಗೋದು. ಇದಕ್ಕೆ ನಾನು ಸೋನಾ ಮಸೂರಿ ರೈಸ್ನ ಒಂದು ಅರ್ಧ ಗಂಟೆ ನೆನೆ ಹಾಕ್ಕೊಂಡಿದ್ದೀನಿ. ಅಕ್ಕಿ ಎಷ್ಟು ನೆನೆ ಹಾಕ್ಕೊಳ್ತೀವೋ ನೀರಿನ ಪ್ರಮಾಣ ಅಷ್ಟೇ ಕಮ್ಮಿ ಹಿಡಿಯುತ್ತೆ. ಇದಕ್ಕೊಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ತುರಿ ಮಾಡಿಟ್ಕೊಂಡಿದ್ದೀನಿ. ಡ್ರೈಯರಲ್ಲಿ ಹಾಕಿ ಅದನ್ನು ಪೇಸ್ಟ್ ಮಾಡಿಲ್ಲ. ಮತ್ತು ಒಂದು ಕೈ ಹಿಡಿಯಷ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಬಟಾಣಿ ಮತ್ತು ಕಾಲಿಫ್ಲವರ್ ತೊಗೊಂಡಿದ್ದೀನಿ. ಇದೆರಡು ಹಾಕೋದ್ರಿಂದ ವಿಶೇಷವಾದ ಸ್ವಾದ ಸಿಗುತ್ತೆ. ಬಟಾಣಿಲಿ ತುಂಬ ಪ್ರೋಟೀನ್ಸ್ ಇದೆ, ದಯವಿಟ್ಟು ಬಟಾಣಿನ ಮಕ್ಳಿಗೆ ಕೊಡಿ. ಇಲ್ಲಿ ನಾನು ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಧನಿಯಾ ಪುಡಿ ಮತ್ತು ಗೋಡಂಬಿ, ಫ್ರೆಶ್ಶಾಗಿ ಒಂದು ಕೈ ಹಿಡಿಯಷ್ಟು ಪುದೀನ, ಟೊಮೆಟೊ ಮತ್ತು ಒಂದು ದಪ್ಪ ಗಾತ್ರದ ಈರುಳ್ಳಿ ಮತ್ತು ಬಿಸಿನೀರನ್ನ ಕಾಯಿಸಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಈಗಾಗಲೇ. ಸೊ ಬೇಗ ಒಂದು 10 ನಿಮಿಷದಲ್ಲಿ ಆಗೋಗುತ್ತೆ. ನಾವು ಕುಕ್ಕರ್ ಯೂಸ್ ಮಾಡ್ತಿಲ್ಲ, ಒಂದು ಕಡಾಯಲ್ಲಿ ಮಾಡೋಣ. ಒಂದು 2 ಚಮಚ ಎಣ್ಣೆ, ತುಪ್ಪ, ಬೆಣ್ಣೆ ಏನಾದರೂ ಹಾಕ್ಕೊಂಡು ಹೋಲ್ ಸ್ಪೈಸಸ್ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಎಲ್ಲ ಹಾಕ್ಕೊಂಡು ಒಂದು ದಪ್ಪ ಗಾತ್ರದ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಒಂದಕ್ಕೊಂದು ಫ್ರೈ ಮಾಡ್ಕೊಳ್ಳೋಣ. ನೀವು ಹಾಗೆ ಪಾಲಕ್ ಸೊಪ್ಪು ಕೊಟ್ಟರೆ ಮಕ್ಕಳು ಡೆಫಿನೆಟಾಗಿ ತಿನ್ನಲ್ಲ, ಎತ್ತಿ ಪಕ್ಕಕ್ಕೆ ಹಾಕ್ತಾರೆ ಅಥವಾ ತಿನ್ನದೇ ಇರೋಕ್ಕೆ ಹಠ ಮಾಡ್ತಾರೆ. ಸೊ ಅವ್ರಿಗೆ ಈ ಥರ ಮಾಡಿಕೊಡಿ. ಇದಕ್ಕೆ ನಾನು ಬಟಾಣಿ ಮತ್ತು ಕಾಲಿಫ್ಲವರ್ ಅಡಿಷ್ನಲ್ ಆಗಿ ಆ್ಯಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ತರಕಾರಿ ತಿಂದಷ್ಟು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇದಕ್ಕೊಂದು ರಾಯ್ತ ಅಥವಾ ಒಂದು ಪಚಡಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಅಥವಾ ಸೌತೆಕಾಯಿ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಟೊಮೆಟೊ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. 2ರಿಂದ 3 ನಿಮಿಷ ಚೆನ್ನಾಗಿ ಬಾಡ್ಕೊಂಡ್ಮೇಲೆ ಒಂದೊಂದೇ ಐಟಮ್ ಹಾಕ್ಕೊಂಡು ಹೋಗೋಣ. ಇದಕ್ಕೆ ನಾನು ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಒಂದು ಕೈ ಮುಷ್ಟಿಯಷ್ಟು ಪುದೀನಾನ ಫ್ರೆಶ್ ಆಗಿರೋದು ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು 2 ನಿಮಿಷ ಬಾಡಿಸಿದ್ರೆ ಸಾಕು. ಬಾಡಿಸಿದ ತಕ್ಷಣ ನಾವು ನೆಕ್ಸ್ಟ್ ಏನು ಅಂತ ಹೇಳ್ತೀನಿ. ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಒಂದು 2 ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಸೊ that ಆ ಬೆಳ್ಳುಳ್ಳಿ ಶುಂಠಿ ಘಮ ಇದೆಯಲ್ಲ, ಅದು ಹಸಿ ವಾಸನೆ ಹೋಗೋವರೆಗೂ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕೈಯಾಡೋಣ. ಈಗ ನಾನು ಪಾಲಕ್ನ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೀವು ಒಂದು ಕಟ್ ಪಾಲಕ್ ಹಾಕೋದು ತುಂಬ ಚೆನ್ನಾಗಿರುತ್ತೆ, ಗೊತ್ತೇ ಆಗಲ್ಲ ಮಕ್ಕಳಿಗೆ ನಾವು ಪಾಲಕ್ ಹಾಕಿದ್ದೀವಿ ಅಂತ. ಗ್ರೀನ್ ಕಲರಾಗಿ ಬರುತ್ತೆ ನಮ್ಮ ಪಾಲಕ್ ರೈಸ್. ಇವತ್ತು ಕೇವಲ 10 ನಿಮಿಷದಲ್ಲಿ ಮಾಡೋದು. ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ತೊಳೆದಿರೋ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 1 ಕಪ್ ರೈಸ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 2 ಚಮಚದಷ್ಟು ನಾನಿಲ್ಲಿ ಧನಿಯಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ಒಂದಕ್ಕೊಂದು ಬೆರೆಸ್ತಾ ಇದ್ದೀನಿ. ಇಲ್ಲಿ ನಾವು ಅಚ್ಕಾರದ ಪುಡಿ ಹಾಕ್ಬಿಟ್ರೆ ನಮಗೆ ಪಾಲಕ್ ಕಲರ್ ಹೊಟ್ಟೋಗುತ್ತೆ. ಸೊ ಅದರಿಂದ ನಾನು ಎಲ್ಲನೂ ಗ್ರೀನ್ ಹಸಿರಾಗೇ ಇರೋಕ್ಕೆ ನಾನು ಈ ಥರ ಮಾಡಿದ್ದೀನಿ. ಪುದೀನ ಆಗಲಿ, ಪಾಲಕ್ ಆಗಲಿ, ಹಸಿಮೆಣಸಿನ್ಕಾಯಿ ಆಗಲಿ. ಸೊ ಒಂದಕ್ಕೊಂದು ಚೆನ್ನಾಗಿ ಬೆರೆಸಿ ಇಲ್ಲಿ 1 ಕಪ್ ಅಕ್ಕಿಗೆ ನಾನಿಲ್ಲಿ 1.5 ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಅಕ್ಕಿ ಎಷ್ಟು ನೆನೆ ಹಾಕ್ತೀವೋ ನೀರು ಪ್ರಮಾಣ ಅಷ್ಟೇ ಕಮ್ಮಿ ಬೀಳುತ್ತೆ. ಈಗ ಇದು ಒಂದಕ್ಕೊಂದು ಚೆನ್ನಾಗಿ ಬೆರೀಲಿ, ಒಂದು ಕುದಿ ಬರಲಿ. ಆ ಟೈಮಲ್ಲಿ ನಾನಿಲ್ಲಿ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ದೆಲ್ಲ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಗೋಡಂಬಿ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದು ಒಂದು ಕುದಿ ಬರಲಿ. ಕುದಿ ಬಂದಿದ ತಕ್ಷಣ ದಮ್ ಕಟ್ಟೋಣ, ಅಂದರೆ ಒಂದು ತಟ್ಟೆ ಮುಚ್ಚಿಟ್ಬಿಡೋಣ. ಇದಕ್ಕೆ ಗೋಡಂಬಿ ಹಾಕೋದ್ರಿಂದ ವಿಶೇಷವಾದ ಟೇಸ್ಟ್ ಸಿಗುತ್ತೆ. ಈ ಟೈಮಲ್ಲಿ ನೀವು ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಳಿ.
ಓಕೆನಾ? ನಿಮ್ಗೆ ಖಾರ ಬೇಕಿದ್ದರೆ ಒಂದೆರಡು ಹಸಿಮೆಣಸಿನ್ಕಾಯಿನ ಸೀಳು ಹಾಕ್ಕೊಳ್ಬೋದು. ಯಾವುದೇ ಕಾರಣಕ್ಕೆ ಅಚ್ಚ ಖಾರದ ಪುಡಿ ಹಾಕೋಕೆ ಹೋಗಬೇಡಿ. ತುಂಬ ಸಿಂಪಲು, ಸಖತ್ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆಲ್ಲ ಮಾಡಿಕೊಡಿ. ಒಂದು 5 ನಿಮಿಷ ದಮ್ ಕಟ್ಟಿದ್ಮೇಲೆ ನೋಡಿ ಎಷ್ಟು ಬೇಗ ರೆಡಿಯಾಗೋಯ್ತು ಅಂತ. ಸೂಪರಾಗಿರುತ್ತೆ ಲಂಚ್ ಬಾಕ್ಸ್. ಲಂಚ್ ಬಾಕ್ಸ್ಗಾಗಲಿ, ನೀವು ಮಧ್ಯಾಹ್ನ ತಿನ್ನೋಕ್ಕಾಗಲಿ, ರಾತ್ರಿ ಡಿನ್ನರ್ಗಾಗಲಿ, ಬ್ರೇಕ್ಫಾಸ್ಟ್ಗಾಗಲಿ ಯಮ್ಮಿಯಾಗಿರುತ್ತೆ.
ನಾನು ತೋರ್ಸೋಕ್ಕಿದ್ದೆ.
ಕೇವಲ 10 ನಿಮಿಷದಲ್ಲಿ ರೆಡಿಯಾಗುವ ಯಮ್ಮಿಯಾಗಿರೋ ರೆಸಿಪಿ. ಇವತ್ತಿನ ವೀಡಿಯೋ ಹೇಗನ್ನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. Thank you for watching.